ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ದೇವಲ್ ಗಾಣಗಾಪುರದ ಹೇರೂರು ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿರುವಂತಹ ವಿಠ್ಠಲ್ ಹೇರೂರವರ ಶಕ್ತಿ ಕೇಂದ್ರದಲ್ಲಿ ನಾವಿವತ್ತು ಮಾತನಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಗಳನ್ನು ಈ ಹಿಂದೆ ನಾವು ಕಾಣ್ತಿರಲಿಲ್ಲ. ಸೊ ಅದು ಇವತ್ತು ಈ ಒಂದು ದೊಡ್ಡ ರೀತಿಯಲ್ಲಿ ಕರ್ನಾಟಕ ರಾಜ್ಯನೇ, ಕರ್ನಾಟಕ ರಾಜ್ಯದ ಸರ್ಕಾರನೇ ಕೂಡ ಆಚರಿಸಲಿಕ್ಕೆ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರವರು ಬಹಳಷ್ಟು ಪ್ರಯತ್ನಗಳನ್ನು ಮಾಡಿದರು. 2005ರಲ್ಲಿ ಅವರು ವಿಧಾನ ಪರಿಷತ್ನ ಮಾಜಿ ಮುಖ್ಯ ಸಚೇತಕರಾಗಿದ್ದಾಗ ವಿಧಾನ ಪರಿಷತ್ತಿನಲ್ಲಿಯೇ ಅವರು ಪ್ರಶ್ನೆಯನ್ನು ಮಾಡ್ತಾರೆ. 12ನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಪಾತ್ರ ಏನಾಗಿತ್ತು, ಅವರು ಯಾವ ರೀತಿಯಲ್ಲಿ ಹೋರಾಟ ಮಾಡಿದ್ರು, ವಚನಗಳ ಮೂಲಕ ಅಂದಿನ ಮೌಢ್ಯತೆಗಳನ್ನು, ಕಂದಾಚಾರಗಳನ್ನು, ಏನೆಲ್ಲ ಅನಿಷ್ಟ ಪದ್ಧತಿಗಳಿದ್ದವು ಅವೆಲ್ಲವನ್ನು ತೊಡೆದು ಹಾಕಲಿಕ್ಕೆ ವಿಠ್ಠಲ್ ಹೇರೂರವರು ಯಾವ ರೀತಿಯಲ್ಲಿ ತಮ್ಮ ವಚನದ ಮೂಲಕ ಸಮಾಜಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು ಅನ್ನುವಂಥದ್ದನ್ನು ವಿಧಾನ ಪರಿಷತ್ನಲ್ಲಿ ಮಾನ್ಯ ವಿಠ್ಠಲ್ ಹೇರೂರವರು ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ವಿಠ್ಠಲ್ ಹೇರೂರವರಿಗೆ ನ್ಯಾಯ ಸಿಕ್ಕಿಲ್ಲ, ದಯವಿಟ್ಟು ವಿಠ್ಠಲ್ ಹೇರೂರು ಕೂಡ ಎಲ್ಲ ವಚನಗಳಂತೆ ನಿಜಶರಣರು ಎನಿಸ್ಕೊಂಡಿದ್ದಾರೆ, ಅವರನ್ನು ಕೂಡ ಏನಪ್ಪ ಅಂದ್ರೆ ಅಧ್ಯಯನ ಪೀಠಗಳನ್ನು ಸ್ಥಾಪನೆ ಮಾಡ್ರಿ, ಅವರ ಒಂದು ಜಯಂತಿಯನ್ನು ಕೂಡ ಸರ್ಕಾರ ಆಚರಣೆ ಮಾಡ್ರಿ ಅಂತ ಹೇಳಿ ಅವರು ಬಹಳ ಒಕ್ಕೂಟದಿಂದ ವಿಧಾನ ಪರಿಷತ್ನಲ್ಲಿ ಒಂದು ಸರ್ಕಾರಕ್ಕೆ ಆಜ್ಞೆಯನ್ನು ಮಾಡಿದಾಗ ಅವರ ಮಾತನ್ನ ಒಪ್ಪಿಕೊಂಡು ಮೊನ್ನೆ ಅಂದಿನ ಘನ ಸರ್ಕಾರ 2012ರಿಂದ ಇವತ್ತೇನು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷ ಸಡಗರದಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಹಿಂದೆ ಹೇರೂರವರ ಪರಿಶ್ರಮ ಬಹಳಷ್ಟಿತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಅವರ ವೈಯಕ್ತಿಕ ಬದುಕಿಗೆ ಏನೋ ಅಷ್ಟು ಗಮನ ಹರಿಸಿದ್ದೇನೆ ಏನಪ್ಪ, ಸಮಾಜಕ್ಕಾಗಿ ಸಂಪೂರ್ಣ ಅವರ ಹೋರಾಟಗಳನ್ನು, ಅವರ ಜೀವನವನ್ನು ಸಹಿಸಿದ್ದಾರೆ. ಇವತ್ತಾಗಲೂ ಕೂಡ ಏನಪ್ಪ ಅಂತಂದ್ರೆ ವಿಠ್ಠಲ್ ಹೇರೂರವರನ್ನು ನಾವು ಸ್ಮರಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತೇನೆ. ಯಾಕಂದರೆ ಇದರ ಹಿನ್ನೆಲೆಯೇ ಅವರಾಗಿದ್ದರು. ಅಷ್ಟೇ ಅಲ್ಲದೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿಗೊಳಿಸೋದ್ರ ಮುಖಾಂತರ ಈ ಭಾಗದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಿಸಲಿಕ್ಕೆ ಅವರು ಹಗಲಿರುಳು ಕೂಡ ಪ್ರಯತ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಒಂದು ವೈಜ್ಞಾನಿಕ ಯುಗದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ವಚನಗಳು ಯಾವ ರೀತಿಯ ಪ್ರಭಾವ ಬೀರ್ತವೆ ಅನ್ನುವಂಥದ್ದನ್ನು ಅವರು ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಒಬ್ಬ ವಚನಗಾರರನ್ನ ಅಷ್ಟೇ ಕಾಣದೇನೆ ನಿಜಶರಣ ಅಂಬಿಗರ ಚೌಡಯ್ಯನವರು ಒಬ್ಬ ವಿಜ್ಞಾನಿಯಂತೆ ಮಾತನಾಡಿದ್ದಾರೆ ಅವರ ವಚನಗಳಲ್ಲಿ ಅನ್ನುವಂಥದ್ದನ್ನು ಅವರು ಎಳೆ ಎಳೆಯಾಗಿ ಬಿಡಿ ಬಿಡಿಯಾಗಿ ವಚನಗಳನ್ನ ಹೇಳ್ತಾ ಹೇಳ್ತಾ ಏನಪ್ಪಾ ಅಂತಂದ್ರೆ ಸಮಾಜದ ಜನರಿಗೆ ವಿಠ್ಠಲ್ ಹೇರೂರವರು ಒಂದು ಬುದ್ಧಿವಾದವನ್ನ, ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ
ಕೂಡ ನಮಗೆ ಬಹಳ ಹೆಮ್ಮೆಯ ವಿಷಯ ಆಗ್ತದೆ, ಬಹಳ ಸಂತೋಷ ಆಗ್ತದೆ.
ಇದೇ ರೀತಿಯ ಪ್ರೀತಿ ವಿಶ್ವಾಸ ತಮ್ಮ ಎಲ್ಲರ ಆಶೀರ್ವಾದ ನಮ್ಮ ಸಂಸ್ಥೆಯ ಶಾಲೆಯ ಮೇಲೆ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮುಂದೆ ಬರ್ತಕ್ಕಂಥ 10ನೇ ತರಗತಿಯ ಪರೀಕ್ಷೆಯಲ್ಲಿ ತಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶವನ್ನು ಪಡೆದು ಗ್ರಾಮಕ್ಕೆ,
ಸಮಾಜವನ್ನು ಈ ಜಯಂತಿ ಮುಖ ರೀತಿ ಅವರು ಸಮಾಜವನ್ನು ಎಚ್ಚೆತ್ತುಕೊಳ್ಳಲು ಮಾರ್ಗದರ್ಶನ ಮಾಡ್ತಿದ್ರು.
ಸೊ ಹೌದು, ಏನಪ್ಪಾ ಅಂತಂದ್ರೆ ಎಲ್ಲರಂತೆ ನೀವು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಶಾಲೆಗೆ ಕೀರ್ತಿ ತರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ದೇವರು ಎಂಬುದು ಏನಿಲ್ಲ, ಬಹುಶಃ ಈ ಜಗತ್ತಿನಲ್ಲಿ ದೇವರು ಎಲ್ಲವೂ ಆಗಿದೆ.
ಬರೀ ಜಾತ್ರೆ ಗುಡಿ ಗುಂಡಾರ ಕಟ್ಟಿಸುವುದರೊಂದಿಗೆ ನಾವು ಯಾವತ್ತೂ ಕೂಡ ಉದ್ಧಾರ ಆಗುವುದಿಲ್ಲ. ಇವತ್ತು ನಿಜವಾಗಲೂ ಕೂಡ ನಾವೇನಾದರೂ ಜಾಗರ ಆಗಬೇಕಾಗಿತ್ತು, ಇವತ್ತು ಪ್ರಪಂಚದಲ್ಲಿ ಮುಖ್ಯವಾಹಿನಿಗೆ ಬರಬೇಕಾಗಿತ್ತು, ನಾವು ಕೂಡ ಏನಪ್ಪಾ ಅಂತಂದ್ರೆ ಎಲ್ಲರಂತೆ ಸರಿಸಮಾನರಾಗಿ ಬದುಕಬೇಕು ಅಂತಂದ್ರೆ ನಾವು ಮೊದಲು ಜಾಗರ ಆಗ್ಬೇಕಾಗ್ತದೆ.
ನಮ್ಮ ಹೆಂಗೆ ಬಹುಶಃ ಕೊಪ್ಪಳದ ಗವಿಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ, ಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ, ಜಗತ್ತಿನಲ್ಲಿ ದೇವರು ಎಲ್ಲವೂ ಆಗಿದೆ, ಆದರೆ ಅದರ ಪಾಲನೆ ಮಾತ್ರ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥ ಮಾತನ್ನ ಒಂದೇ ವಾಕ್ಯದಲ್ಲಿ ನಾನು ತಿಳಿಸ್ತಾ, ವಿಶೇಷವಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ತಮ್ಮೆಲ್ಲರೂ ಕೂಡ ವಂದನೆ ತಿಳಿಸ್ತೇನೆ.
ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳೇನಾಗಿದ್ದು, ಅವ್ರು ಹೇಳ್ತಾರೆ, ಬಾಹ್ಯ ಅಷ್ಟಾವರಣಗಳನ್ನು ಆಚರಿಸುವವನಿಗೆ ಬಹಳ ಕೆಟ್ಟದಾಗಿ ವಚನಗಳಲ್ಲಿ ಅವರು ಶಬ್ದಗಳನ್ನು ಕಠೋರವಾಗಿ ಬಳಸ್ತಾರೆ. ಸೊ ಅಂಥ ವಚನಗಳನ್ನು ಕೂಡ ವಿಠ್ಠಲರು ಬಳಸಿ ಬಳಸಿ ಈ ಜನರಲ್ಲಿರುವಂಥ ಮೌಢ್ಯತೆಯನ್ನು ಅವರು ಹೊಡೆದಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಧನ್ಯವಾದಗಳು.
ಈ ನಾವು ಬರೀ ಈ ವಚನಗಳು, ಆ ಜಾತ್ರೆ, ಆಡಂಬರದ ಕಾರ್ಯಕ್ರಮವನ್ನು ಆಚರಣೆ ಮಾಡುವುದರಿಂದ ಮಾತ್ರ ನಾವು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಅವರ ವಚನಗಳನ್ನು ನಿಜವಾಗಲೂ ಕೂಡ ನಾವು ಅಳವಡಿಕೆ ಮಾಡಿಕೊಂಡಾಗ ಮಾತ್ರ ನಾವು ಜೀವನದಲ್ಲಿ ಪರಿವರ್ತನೆ ಆಗ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಾವು ಬರೀ ಹಾಡು ಹಾಡಿ, ಕುಣಿದು, ಡ್ಯಾನ್ಸ್ ಮಾಡಿ, ಆ ಸಭೆ ಸಮಾರಂಭಗಳನ್ನು ಮಾಡಿ ಹೋದರೆ ಅದು ಯಾವುದು ನಾವು ಇದು ಮಾಡ್ತೀವಲ್ಲ, ಮೆರವಣಿಗೆ ಮುಖಾಂತರ ಏನೆಲ್ಲ ಮಾಡ್ಲಿಕ್ಕೆ ಹೋಗ್ತೀವಿ, ದುಂದು ವೆಚ್ಚ ಮಾಡುವುದಕ್ಕೆ ಅವರು ಬಹುಶಃ ಒಪ್ತಿರ್ಲಿಲ್ಲ ಅವರು. ಯಾಕಂತಂದ್ರೆ ಅದೇ ದುಡ್ಡುಗಳನ್ನ, ಅದೇ ಹಣವನ್ನು ನಿಮ್ಮ ಶಿಕ್ಷಣಕ್ಕಾಗಿ, ನಿಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಬಳಸ್ರಿ ಅನ್ನುವಂಥ ಮಾತನ್ನು ಅವರು ಕರೆ ಕೊಡ್ತಾ ಇದ್ರು. ಅದಕ್ಕೆ ಒಟ್ಟಾರೆ ಅವರು ಮಕ್ಕಳ ಶಿಕ್ಷಣಕ್ಕಾಗಿ ಅವರು ಒತ್ತು ಕೊಡ್ತಿದ್ರು. ಮತ್ತು ಸಮಾಜದಲ್ಲಿರುವಂತಹ ಈ ಮೌಢ್ಯತೆ, ಕಂದಾಚಾರಗಳನ್ನ ಮತ್ತು ಮೂಢನಂಬಿಕೆಗಳನ್ನ ಬೇರು ಸಮೇತ ಕಿತ್ತು ಒಗಿಬೇಕು ಅನ್ನುವಂಥದ್ದನ್ನ ಅಂದಿನ ವಿಠಲ ವಿಶರಣ ಅಂಬಿಗರ ಚೌಡಯ್ಯನ ವಚನಗಳನ್ನ ಇಂದು ಅವರು ತುಲನಾತ್ಮಕವಾಗಿ ವಿಚಾರವನ್ನು ಮಾಡ್ತಾ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಅವರೇನಪ್ಪ ಅಂತಂದ್ರೆ ನಮ್ಮ ಈ ಜನತೆಗೆ ಬುದ್ಧಿವಾದ ಹೇಳ್ತಾ ಇದ್ರು ಮಾನ್ಯ ವಿಠ್ಠಲ್ ಹೇರೂರವರು.
ಆಗಿನ ಆಚರಣೆ ಈಗಿನ ಆಚರಣೆ ಏನು ವ್ಯತ್ಯಾಸ ಇದೆ?
ಸೊ ಹಿಂದೆಲ್ಲ ವಿಠ್ಠಲ್ ಹೇರೂರವರು ಈ ಭಾಗದಲ್ಲಿ ಬಂಡಾಯ ಸಾಹಿತ್ಯ ಸಮ್ಮೇಳನವನ್ನೇ ಹಮ್ಮಿಕೊಂಡಿದ್ರು. ಅದರ ಮುಖಾಂತರ ಈ ಜನರಲ್ಲಿರುವಂಥ ಸಮಾನತೆ, ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ರು. ಹಾಗೇನೆ ನಿಜಶರಣ ಅಂಬಿಗರ ಚೌಡಯ್ಯನವರನ್ನು ಕೂಡ ಎಲ್ಲರಂತೆ ಕಾಣ್ರಿ, ಅವರು ಬಹಳ ಕಠೋರವಾಗಿ ಹೇಳಿದ್ದಾರೆ. ಅವುಗಳನ್ನೇನಪ್ಪ ಅಂತಂದ್ರೆ ಈಗಾಗಲೇ ನಾವು ಹೇಳದಾಗೆ ಬರೀ ಆಚರಣೆ ಮಾಡುವುದು ಬಿಡುವುದು ಮಾತ್ರ ಅಲ್ಲದೇನೆ ಇವತ್ತಿನ ಯುವಜನತೆಯಲ್ಲಿ ಅವರ ವಿಚಾರಗಳು ಮನದಟ್ಟಾಗಬೇಕು. ಅವ್ರ ವಿಚಾರಗಳು ನಮ್ಮ ಹಂತದಲ್ಲಿದ್ದಾಗ ಮಾತ್ರ ನಾವು ಪರಿವರ್ತನೆ ಆಗ್ತೀವಿ. ಹಾಡು, ತುರಾಯಿ, ಇವೆಲ್ಲ ಭಜನೆ, ಮತ್ತಿನ್ನೇನು ನೃತ್ಯ, ಈ ಮೆರವಣಿಗೆ ಅಂತವು ಇವೆಲ್ಲ ಅನಾವಶ್ಯಕವಾಗಿ ದುಂದು ವೆಚ್ಚ ಮಾಡಬೇಡ್ರಿ. ಅದೇ ಹಣವನ್ನು ಒಂದು ಶಿಕ್ಷಣಕ್ಕಾಗಿ, ಒಂದು ವೈಚಾರಿಕ ಚಿಂತನೆಗಾಗಿ ನೀವು ಬಳಸ್ರಿ ಅನ್ನುವಂಥ ಮಾತನ್ನು ಅವರು ಬಹಳಷ್ಟು ಬಾರಿ ಹೇಳ್ತಿದ್ರು. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಾದ್ರೆ ಚಾರಣೆ ಮುರುಗಿ ಬಾರಣೆ ಮಸಾಲೆ ಅಂತ ಹೇಳ್ತಿದ್ರು ಅವರು. ಇದೇನೋ ಒಂದು ಕಾರ್ಯಕ್ರಮ ಇದೆ, ಒಂದು ಏನೋ ಜಯಂತಿ ಇದೆ ಅಂತಂದ್ರೆ ಅನಾವಶ್ಯಕವಾಗಿ ಏನಪ್ಪ ಅಂತ ನಾವು ಹಣಗಳನ್ನು ಖರ್ಚು ಮಾಡ್ತಾ ಇದ್ದೀವಿ, ಅದನ್ನು ಮಾಡಬಾರ್ದು. ಅದನ್ನು ನಿಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ನಿಮ್ಮ ವೈಯಕ್ತಿಕ ಬದುಕಿಗಾಗಿ ಅದನ್ನು ಸದುಪಯೋಗ ಪಡಿಸ್ಕೊಡ್ರಿ ಅನ್ನುವಂಥ ಕಿವಿ ಮಾತನ್ನು ಅವರು ಭಾಳ ಹೇಳ್ತಾ ಇದ್ರು. ಬಟ್ ಇವತ್ತು ದುರಂತ ಅಂತಂದ್ರೆ ನಾವೇನೆಲ್ಲ ಅನಾವಶ್ಯಕವಾಗಿ ದುಡ್ಡುಗಳನ್ನು ಖರ್ಚು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದನ್ನ ವಿಠ್ಠಲ್ ಹೇರೂರವರ ಭಾಷಣದಲ್ಲಿ ಬಹಳಷ್ಟು ಬಾರಿ ಹೇಳಿದ್ದಾರೆ. ಸೊ ಅದನ್ನು ಮತ್ತೆ ಮರುಕಳಿಸದೆ ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳ ಜೊತೆಗೆ ವಿಠ್ಠಲ್ ಹೇರೂರವರ ಒಂದು ಹಾರೈಕೆ ಏನಾಗಿತ್ತು, ಈ ಜನರು ಯಾವ ರೀತಿಯಾಗಿ ಪರಿವರ್ತನೆ ಆಗಬೇಕನ್ನುವಂಥ ಒಂದು ಮಹಾಶಯ ಅವರು ಇಟ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಅವರಿಗೂ ಕೂಡ ಏನಪ್ಪಾ ಅಂತಂದ್ರೆ ಮನಸ್ಸಿಗೆ ಬರುವಂತೆ ವಿಠ್ಠಲ್ ಹೇರೂರವರಿಗೆ ನಾವು ಏನಾದರೂ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗಿದೆ, ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ ಅಂತಂದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಂಡಾಗ ಮಾತ್ರ ಅವರು ನಿಜವಾಗ್ಲೂ ಕೂಡ ಏನಪ್ಪಾ ಅಂತಂದ್ರೆ ಅವರಿಗೂ ಕೂಡ ಅವರ ಮನಸ್ಸಿಗೂ ತೃಪ್ತಿ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.
ಬರ್ತಕ್ಕಂಥ ದಿನಗಳಲ್ಲಿ ಈ ಜಯಂತಿಗಳನ್ನು ಯಾವ ರೀತಿ ಆಚರಣೆ ಮಾಡ್ಬೇಕು ಸರ್?
ಬರ್ತಕ್ಕಂಥ ದಿನಗಳಲ್ಲಿ ಜಯಂತಿಗಳನ್ನ ಸ್ವಲ್ಪ ಬದಲಾವಣೆ ಆಗಬೇಕು. ಇವತ್ತು ಶಾಲಾ ಕಾಲೇಜುಗಳಲ್ಲಿ ನಾವು ಆಚರಣೆ ಮಾಡ್ತೀವಿ, ಮಾಡ್ರಿ ಅಂತ ಹೇಳ್ತೀವಿ, ನಾವು ಭಾವಚಿತ್ರ ಇಡ್ತೀವಿ, ಎಲ್ಲ ಶರಣರ ಆಚರಣೆ ಮಾಡ್ತೀವಿ, ಮತ್ತೆ ಯಥಾ ಪ್ರಕಾರ ಹೋಗ್ತೀವಿ. ಬಟ್ ಆ ವಿಚಾರ ವಿನಿಮಯಗಳು, ಚಿಂತನೆಗಳು, ಚಿಂತನ ಮಂಥನಗಳು, ಆ ವಚನಗಳ ಹೇಳುವಂಥದ್ದಾಗಬೇಕು. ಬಹಳಷ್ಟು ವಚನಗಳು ಕಗ್ಗಂಟರಾಗಿರ್ತಾವೆ. ಆ ವಚನಗಳು ಮಕ್ಕಳಿಗೆ ತಿಳಿಸುವುದಿಲ್ಲ, ಆ ವಚನದ ಗೂಢಾರ್ಥ ಏನು ಅನ್ನೋದು ಗೊತ್ತಾಗಿಲ್ಲ. ಸೊ ಆ ಒಂದು ವಚನಗಳನ್ನು ನಮ್ಮ ಕನ್ನಡದಲ್ಲಿ ಇನ್ನೊಂದಿಷ್ಟು ತಿಳಿಯಾಗಿ ಬಳಸಿ ಪ್ರತಿಯೊಬ್ಬರಿಗೂ ತಿಳಿಯುವಂತೆ ಏನಪ್ಪ ಅಂತಂದ್ರೆ ವಚನಗಳ ತರ್ಜುಮೆ ಆಗಬೇಕು. ಅಷ್ಟೇ ಅಲ್ಲದೆ ಈ ನಿಜಶರಣ ಅಂಬಿಗರ ಚೌಡಯ್ಯನ ವಚನಗಳು ಕೂಡ ಬೇರೆ ಬೇರೆ ಭಾಷೆಗಳಿಗೆ ತರ್ಜುಮೆಯಾದಾಗ ಅದು ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು ಕಂಡುಕೊಳ್ತದೆ ಅನ್ನುವಂಥದ್ದು ಕೂಡ ತಿಳಿಸ್ತಾ, ಇವತ್ತು ವಿಶೇಷವಾಗಿ ಎಲ್ಲ ವಚನಗಳು ಇವತ್ತು ಪ್ರತಿಯೊಂದು ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಗ್ರಂಥಾಲಯಗಳಲ್ಲಿ ವಿಠ್ಠಲ್ ಹೇರೂರವರ ಆದೇಶದಂತೆ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳು ಸಿಗಬೇಕು. ಆ ಹೊತ್ತಿಗೆಗಳು ಪ್ರತಿಯೊಬ್ಬರ ಕೈಗೆ ನಿಲುಕುವಂತಾಗಬೇಕು ಅನ್ನುವಂಥದ್ದು ಇವತ್ತಿನ ಸಾರ್ಥಕ ಆಚರಣೆಗೆ ನಾವು ಶುಭ ಕೋರ್ತೇವೆ.